ಎಲ್ರಿಗೂ ನಮಸ್ಕಾರ, welcome to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸಂಡೇ ಸಂಡೇ ಆಯಿತು. ಒನ್ ಓ ಕ್ಲಾಕಿಂದ ಶುರು ಮಾಡ್ತಾ ಇದ್ದೀನಿ. ಮಮ್ಮಿ ಊರಿಗೆ ಹೋಗಿದ್ರು, ಊರಿಂದ ಬರ್ತಾ ಇದ್ದಾರೆ. ಇನ್ನೇನು ಒಂದು ಫೈವ್ ಮಿನಿಟ್ಸ್ ರೀಚ್ ಆಗ್ತಾರೆ. ಆ, ವಿಶು ನಾನ್ ವೆಜ್ ತರೋದಕ್ಕೆ ಹೋಗಿದ್ದಾನೆ, ಇನ್ನೂ ಬಂದಿಲ್ಲ. ಪರಮ್ ಮಲಗಿದ್ದಾನೆ, ಬುಜ್ಜಿ ಟಿ ವಿ ನೋಡ್ತಾ ಇದ್ದಾನೆ. ನಾನು ಇವಾಗ ಪರಮ್ನ ಮಲಗಿಸಿ ಬಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ಕೇಳ್ತಾ ಇದ್ರಿ, ಆ ಕ್ವಶನ್ಸ್ಗೆ ಇವತ್ತು ಆನ್ಸರ್ ಮಾಡ್ತೀನಿ. ಇದೇ ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ. ಕಂಪ್ಲೀಟಾಗಿ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. Let's go. And weather ನೋಡಿ ಫ್ರೆಂಡ್ಸ್, ನಮ್ಮ ಮೈಸೂರು ಸದ್ಯದ ಪರಿಸ್ಥಿತಿ ಹೆಂಗಿದೆ ಅಂದರೆ ಫುಲ್ ಚಿಲ್ಲಾಗಿದೆ. ಬೆಳಿಗ್ಗೆ ಇನ್ನು ಈವ್ನಿಂಗ್ ಒಂದು ತ್ರೀ ತರ್ಟಿ ಕಳೀತಾ ಇದ್ದಂಗೆ ಫುಲ್ ಫಾಗ್ ಬೀಳೋಕ್ಕೆ ಶುರುವಾಗುತ್ತೆ. ಆ, ಇನ್ನು ಮಾರ್ನಿಂಗೂ ಅಷ್ಟೇ ನೈನ್ ನೈನ್ ತರ್ಟಿ ಆದ್ರೂ ಇವಾಗ ಒಂದು ಏಯ್ಟ್ ಓ ಕ್ಲಾಕ್ ಥರ ಫೀಲ್ ಆಗುತ್ತೆ, ಸೆವೆನ್ ತರ್ಟಿ ಏಯ್ಟ್ ಓ ಕ್ಲಾಕ್ ಥರ. ಇವಾಗ ಒನ್ ಓ ಕ್ಲಾಕ್ ಆಗಿದೆ ಅಂತಲೇ ಫೀಲ್ ಆಗ್ತಿಲ್ಲ ನೋಡಿ, ಇವಾಗ ಮಾರ್ನಿಂಗ್ ಆಗಿದೆ ಅನ್ನೋ ಥರ ಅನ್ನಿಸ್ತಾ ಇದೆ. ಬಟ್ ಬೆಂಗಳೂರು, ಮೈಸೂರು ಎಲ್ಲ ಕಡೆನೂ ಈ ಸಲ ಡಿಫ್ರೆಂಟ್ ಆಗೇ ಇದೆ ಅಂತ ಹೇಳ್ಬೋದು ವೆದರು. ಈಗ ಚಳಿ ಅಷ್ಟೇನಿಲ್ಲ, ಬಟ್ ಬೆಳಿಗ್ಗೆ ಸಂಜೆ ಅಂತೂ ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇರುತ್ತೆ, ಮನೆ ಒಳಗಡೆನೂ ಚಳಿ ಆಗ್ತಿರುತ್ತೆ. ಸೊ ನಿಮ್ಮೂರ ಕಡೆ ಎಲ್ಲ ಹೆಂಗಿದೆ ಚಳಿ ಅಂತ <laughs> ಕಾಮೆಂಟ್ ಮಾಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ನೋಡೋಣ. ಹಲೋ, ಎರಡನೇ ಟೈಮ್ ನಿದ್ದೆ ಮಾಡ್ಕೊಂಡು ಬಂಗಾರಿ ಎದ್ದಿದ್ದಾಯಿತು. ನಾನು ಅಲ್ಲಿ ವಿಡಿಯೋ ಮಾಡಿ ಮುಗಿಸ್ದೆ, ಬರಮೇಲೆ ಸದ್ದು ಮಾಡ್ದ. ಸೊ ಅವನ ಹತ್ರ ಬಂದು ಜೋಲಿಗೆ ಹಾಕಿರ್ತೀನಲ್ಲ ಇಲ್ಲೇ. ಸೊ ಬಂದ್ವಿ. Hi hi Param, hi Param, hello Param, hello Param. So friends, ನೀವೆಲ್ಲರೂ ಕೇಳೋ ಕಾಮನ್ ಕ್ವೆಶನ್ ಏನಪ್ಪ ಅಂತಂದರೆ, ನಾವು ಮನೆ ಕನ್ಸ್ಟ್ರಕ್ಟ್ ಮಾಡಿಸ್ತಾ ಇದೀವಿ ಅಂತ ವಿಡಿಯೋ ಹಾಕಿದ್ದೆ. ಸೊ ಅವಾಗ ತುಂಬ ಜನ ಕಾಮೆಂಟ್ ಮಾಡಿದ್ದೇನಪ್ಪ ಅಂತಂದರೆ, ಯಾರು ಮನೆ ಕಟ್ಟಿಸ್ತಾ ಇರೋದು ಅಂದರೆ ನೀವು ಕಟ್ಟಿಸ್ತಾ ಇರೋದಾ ಇಲ್ಲ ಅಮ್ಮ ಅವ್ರು ಕಟ್ಟಿಸ್ತಾ ಇರೋದಾ ಅಂತ ಅಂದ್ಬಿಟ್ಟು ತುಂಬ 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 ಆಲ್ಮೋಸ್ಟ್ ಕಾಮೆಂಟ್ ಸೆಕ್ಷನಲ್ಲೆಲ್ಲ ಅದೇ ಇತ್ತು. ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ ಮತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ವೀಡಿಯೋಸಲ್ಲೂ ಅದೇ ಕಾಮನ್ ಕ್ವೆಶನ್ಸ್ ಕೇಳ್ತಾ ಇದ್ದಿದ್ದು. ಅದಕ್ಕೆ ಆನ್ಸರ್ ಮಾಡಿರಲಿಲ್ಲ ನಾನು ಇನ್ನು. ಇವತ್ತು ಆನ್ಸರ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯ ಕನ್ಸ್ಟ್ರಕ್ಷನ್ ಅಂತಂದರೆ ನಮ್ಮ ಏನು ನಾವು ಕಟ್ತಾ ಇರೋದಲ್ಲ, ಮಮ್ಮಿಯವ್ರು ಕಟ್ತಾ ಇರೋದು. ಮಮ್ಮಿ, ವಿಶು, ಡ್ಯಾಡಿ ಅವರ ಕನಸಿನ ಮನೆನ ಅವ್ರು ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇರೋದು. ಆದರೂ ಅದು ನಮ್ಮ ಮನೆ ಅಲ್ವಾ, ನನ್ನ ತವ್ರ ಮನೆ, ನನ್ನ ಮನೆ, ನಮ್ಮ ಮನೆ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಆ್ಯಂಡ್ ಮನೆ ಹೆಂಗೆ ಕಟ್ತಾ ಇದ್ದೀರಾ, ಪ್ಲ್ಯಾನಿಂಗ್ ಎಲ್ಲ ಹೆಂಗಿದೆ, ಡ್ಯೂಪ್ಲೆಕ್ಸಾ ಇಲ್ಲ ನಾರ್ಮಲ್ಲ, ತುಂಬ ಜನ ಕೇಳ್ತಾ ಇದ್ರಿ. ಇದು ಸ್ವಲ್ಪ ಟೈಮ್ ತೊಗೊಂಡಿದ್ದೀನಿ ಹೇಳೋದಕ್ಕೆ. ವೆರಿ ಸೂನ್ ಪ್ಲ್ಯಾನಿಂಗ್ ಕೂಡ ಬಂದಾಗಿದೆ ಆಲ್ರೆಡಿ. ನನ್ನ ಪ್ಲ್ಯಾನಿಂಗ್ನ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ನಮ್ಮ ಮನೆಯ ಪ್ಲ್ಯಾನಿಂಗ್ ಹೆಂಗಿದೆ. ಅದು ಡ್ರೀಮ್ ಹೌಸ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಪ್ಲ್ಯಾನಿಂಗ್ ಎಲ್ಲ ಹಾಕ್ಸಿ ನಿಮ್ಮ ಮುಂದೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನಿಂಗ್ ಎಲ್ಲ ಬಂದು ಆಲ್ರೆಡಿ ಆಯಿತು. ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಏನಾಯಿತು, ಬಟ್ ನಾನು ತೋರಿಸಿಲ್ಲ. ವೀಡಿಯೋ ಮಾಡೋದು ಕಷ್ಟ ಆಗಿ ನಾನು ಟೈಮ್ ತಗೊಂಡು ವಿಡಿಯೋ ಮಾಡಿರಲಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ನಮ್ಮ ಮನೆ ಹೆಂಗಿರುತ್ತೆ, ಪ್ಲ್ಯಾನಿಂಗ್ ಯಾವ ರೀತಿ ಹಾಕ್ಸಿದ್ದೀವಿ, ಇಂಜಿನಿಯರಿಂಗ್ ಪ್ಲ್ಯಾನಿಂಗು ಎಲ್ಲನೂ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ನಮ್ಮ ಮನೆ, ನನ್ನ ತವರಿನ ಮನೆ, ಕನಸಿನ ಮನೆ ಕನ್ಸ್ಟ್ರಕ್ಷನ್ ಶುರು ಮಾಡ್ತಾ ಇರೋದು ಅಲ್ವ ಬಂಗಾರಿ, ನಮ್ಮ ಮನೆ. <laughs> ಸೊ ಈ ವಿಡಿಯೋದಿಂದ ನಿಮಗೆ ಕ್ಲಾರಿಫೈ ಸಿಕ್ತು ಅಂತ ಅನ್ಕೋತೀನಿ, ಕ್ಲಾರಿಫಿಕೇಷನು. ಅಲ್ಲೋ ಬಂಗಾರಿ, ಅಲ್ಲ ಬಂಗಾರಿ, ಅಲ್ಲ ಬಂಗಾರಿ. ಸೊ ಬನ್ನಿ, ಇನ್ನು ಒನ್ ಓ ಕ್ಲಾಕ್ ಆಯಿತು. ಇನ್ನು ಅಡುಗೆ ಮಾಡಿ ಊಟ ತಿನ್ನ, ಅಂದರೆ ಇವಾಗ ಸಂಡೇ ಆಗಿರೋದ್ರಿಂದ ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದು ಲೇಟು, ತಿಂದಿದ್ದು ಲೇಟು. ವಿಶು ಇವಾಗ ಎದ್ದು ತಿಂದ್ಬಿಟ್ಟು ಹೋಗಿದ್ದಾನೆ. ವಿಶುಗೂ ಆಫೀಸೆಲ್ಲ ಇವತ್ತು ಲೀವ್ ಅಲ್ವಾ, ಸೊ ಮನೇಲಿ ಫ್ರೀ ಆಗಿರ್ತಾನಲ್ಲ, ಅವ್ನು ಎದ್ದಿದ್ದು ಲೇಟ್ ಆಯಿತು. ಹಾಗಾಗಿ ಇವತ್ತು ಅಡುಗೆನೂ ಲೇಟ್. ಬನ್ನಿ, ಮಮ್ಮಿ ಬರ್ತಾರೆ, ತೋರಿಸ್ತೀನಿ. ಮಮ್ಮಿ ಬಂದಮೇಲೆ ಕುಕ್ಕಿಂಗ್ ಎಲ್ಲ ಮಾಡಬೇಕು, ಪರಮ್ನೊಬ್ರು ಕರ್ಕೋಬೇಕು, ಆಟ ಆಡಿಸ್ಬೇಕು ಬಂಗಾರಿನ. ಹಲೋ ಬಂಗಾರಿ, ಹಲೋ ಬಂಗಾರಿ. ಸೊ ಫ್ರೆಂಡ್ಸ್, ಇದು ಕಂಟಿನ್ಯೂಷನ್ ವ್ಲಾಗ್. ಅವತ್ತು ವಿಡಿಯೋನ ಕಂಟಿನ್ಯೂನೇ ಮಾಡೋಕ್ಕಾಗಲಿಲ್ಲ. ಈಗ ಸ್ವಲ್ಪ ಕ್ಯಾಂಟೀನ್ಗೆ ಹೋಗ್ಬೇಕಿತ್ತು, ಗ್ರಾಸರೀಸ್ ಎಲ್ಲ ತರಬೇಕಿತ್ತು ಅಂತ ಅಂದ್ಬಿಟ್ಟು ಇವಾಗ ಕ್ಯಾಂಟೀನ್ಗೆ ಹೋಗ್ತಾ ಇದೀವಿ. ನಾನು ಐಬ್ರೋಸ್ ಮಾಡಿಸಿಲ್ಲ ಪಾಪ. ಬನ್ನಿ ಇವಾಗ ಹೋಗೋಣ. ಹಾಯ್. Flying plane. ಹ್ಞೂ ಎಷ್ಟು ಚಿಲ್ಲಾಯಿತು ನೋಡು ವೆದರ್ ಆಲ್ರೆಡಿ ಫುಲ್ ಚಿಲ್ಲಾಗೋಯ್ತು.
ಇಲ್ಲಿ magic.
Khush, come here. Yes friends, ಕ್ಯಾಂಟೀನಿಂದ ಬಂದು ಅಂದರೆ ಒಂಥರ ಚಿಲ್ಲಾಗಿದೆ ಫುಲ್ ಹೊರಗಡೆ ಎಲ್ಲ. ಇವಾಗ ವೆದರ್ ಎಲ್ಲ ವಿಂಟರ್ ಸೀಸನ್ ಅಂತ ಅಂದಮೇಲೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನಮ್ಮ ಮೈಸೂರಲ್ಲಂತೂ ಯಾವಾಗ ಬಿಸಿಲು ಬರ್ತಾ ಇದೆ, ಯಾವಾಗ ಚಿಲ್ಲಾಗಿರುತ್ತೆ. ಮತ್ತು ಯಾವಾಗ ಮಳೆ ಬರುತ್ತೆ ಅನ್ನೋದೇ ಗೊತ್ತಿಲ್ಲ. ಒನ್ ಟೈಮ್ ಮಳೆ ಬಂದು ಹೋಗಿದೆ ನಿನ್ನೆ, ಆಲ್ಮೋಸ್ಟ್ ಒಂದು ರೇಂಜಿಗೆ ಮಳೆ ಬಂದು ಹೋಗಿದೆ. ಒಂಥರ ಏನೋ ಚೆನ್ನಾಗಿದೆ. ಇವಾಗ ನಾನು ಕ್ಯಾಂಟೀನ್ ಗ್ರಾಸರೀಸ್ ಎಲ್ಲ ಏನು ತಂದಿದ್ನಲ್ಲ ಅದನ್ನೆಲ್ಲ ಅರೇಂಜ್ ಮಾಡಾಯಿತು. ಒಂದು ಸ್ವಲ್ಪ ಇರಲೇ ಎಲ್ಲ ಅರ್ಧಕ್ಕರ್ಧ ಖಾಲಿನೇ ಆಗ್ಬಿಟ್ಟಿತ್ತು. ಅಂದರೆ ಗ್ರಾಸರೀಸ್ ಎಲ್ಲ ಒಂದು ಮಂತ್ಗೆ ಡ್ರೆಸ್ ಎಲ್ಲ ಬಂದು ಎಷ್ಟು ಬೇಗ ಖಾಲಿ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ನೆಕ್ಸ್ಟು ಅಕ್ವಾಗಾರ್ಡ್ ಕ್ಲೀನ್ ಅವ್ರು ಬಂದಿದ್ರು, ಅದು ಒಂದು ಕ್ಲೀನಿಂಗ್ ಕೆಲಸ ಆಯಿತು. ಇವಾಗ ತಾನೇ ಟೀ ಎಲ್ಲ ಇಟ್ಟು ಕುಡಿದು, ಇನ್ನು ಈ ತುಪ್ಪ ಬಂದ್ಬಿಟ್ಟು ನಾನು ಈ ಥರನೇ ಚಿಕ್ಕ ಚಿಕ್ಕ ಟಿನ್ಗಳು ಬರುತ್ತಲ್ಲ, ಇದೆಲ್ಲ ಒಂದು ಕೆ ಜಿದು. ಸೊ ಕ್ಯಾಂಟೀನಲ್ಲಿ ಸಿಗೋ ತುಪ್ಪ ಎಲ್ಲ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಏನು ಅಂತಂದರೆ ಇವಾಗ ಸಿಕ್ಕಿದ್ದು ನೆಕ್ಸ್ಟ್ ಸಿಗಲ್ಲ, ನೆಕ್ಸ್ಟ್ ಸಿಕ್ಕಿದ್ದು ಮತ್ತೊಮ್ಮೆ ಸಿಗಲ್ಲ, ಆ ಥರ. ಬಟ್ ಈ ಥರನೇ ಒನ್ ಒನ್ ಕೆ ಜಿದೇ ಬರುತ್ತೆ. ಒಂಥರ ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ, ಪ್ಯೂರ್ ಗೀ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಮ್ಮ ಮನೇಲಿ ತುಪ್ಪ ಬಳಸ್ತಾ ಇರ್ತೀವಿ, ಅಂದರೆ ತಿನ್ನೋದು ಕಮ್ಮಿ, ನಾವೇ ಡೈರೆಕ್ಟ್ ಹಾಕ್ಕೊಂಡು. ಇನ್ನು ಅಡುಗೆಗೆಲ್ಲ ಬಾ ವೆಜಿಟೇಬಲ್ ಪಲಾವ್ಗೆ, ಬಿರಿಯಾನಿ ಮತ್ತು ಉಪ್ಪಿಟ್ಟು ಈ ಥರ ಎಲ್ಲ ಮಾಡುವಾಗ ಡೈರೆಕ್ಟು ಹಾಕ್ತೀವಲ್ಲ, ಅದು ಒಳಗಡೆ ಸೇ ಸೇರಿದಂಗೆ ಆಗುತ್ತೆ. ಮತ್ತು ತುಪ್ಪ ಬಂದು ಹೆಲ್ತಿ ಫ್ಯಾಟ್ ಅಂತ ಎಲ್ಲರೂ ಹೇಳ್ತಾರೆ, ಬಟ್ ಡೈರೆಕ್ಟ್ ಕನ್ಸ್ಯೂಮ್ ಮಾಡೋದು ಕಮ್ಮಿ, ಬಟ್ ತಿಂತೀವಿ. ಇನ್ನು ನಮ್ಮ ಪರಮ್ಗೂ ಫೈವ್ ಮಂತ್ಸ್ ಕಂಪ್ಲೀಟ್ ಆಗಿದೆ. ಅವನಿಗೂ ಇನ್ನು ನೆಕ್ಸ್ಟು ಸಾಲಿಡ್ ಎಲ್ಲ ಶುರು ಮಾಡಬೇಕು ಅಂತಂದರೆ ರಾಗಿ ಸರಿ ಎಲ್ಲ ಕೊಡ್ತೀವಿ ಅಂತಂದರೆ ಮಕ್ಕಳಿಗೆ ತುಪ್ಪ ಇಂಪಾರ್ಟೆಂಟ್, ತುಪ್ಪ ಹಾಕಿನೇ ಅವ್ರಿಗೆಲ್ಲನೂ ತಿನ್ನಿಸೋದು. ಹಾಗಾಗಿ ನೆಕ್ಸ್ಟು ಪರಮ್ಗೆ ಫುಡ್ ರೂಟೀನ್ ಎಲ್ಲ ಫಸ್ಟು ರಾಗಿ ಸರಿಯಿಂದನೇ. ರಾಗಿ ಸರಿ ಅಂತಂದರೆ ಫಸ್ಟ್ ಫಸ್ಟೇ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಶುರು ಮಾಡಲ್ಲ, ಪ್ಲೇನ್ ರಾಗಿನ ಯಾವ ರೀತಿ ಮಾಡಿ ತಿನ್ನಿಸ್ತೀವಿ ಅಂತ ಅಂದ್ಬಿಟ್ಟು ಅವನಿಗೆ ಶುರು ಮಾಡ್ತೀವಲ್ಲ ಅವಾಗ ಹೇಳ್ತೀನಿ. ಆ್ಯಂಡ್ ನೋಡುವ, ವೀಡಿಯೋಸ್ನೆಲ್ಲ ಮಾಡ್ತೀನಲ್ಲ ಅವಾಗ ನೀವು ನೋಡಿ, ಅಂದರೆ ಐಡಿಯಾ ಬರುತ್ತೆ ಅಲ್ವಾ, ಗೊತ್ತಿಲ್ಲದೆ ಇರೋರ್ಗೆ ಒಂದೊಂದು ಐಡಿಯಾ ಬರುತ್ತೆ. ನಮ್ಮ ಬುಜ್ಜಿದ್ರಲ್ಲೂ ಹಾಗೆ ಕಂಪ್ಲೀಟ್ ವೀಡಿಯೋಸ್ ಮಾಡಿದ್ದೆ, ಅವ್ನಿಗೆ ರಾಗಿ ಸರಿ ಮಾಡಿಸೋದು, ಏನೇನೆಲ್ಲ ಡ್ರೈ ಫ್ರೂಟ್ಸ್ನ ಹಾಕ್ತೀವಿ ಎಲ್ಲನೂ ವೀಡಿಯೋ ಮಾಡಿದ್ದೆ. ಇವಾಗ್ಲೂ ಪರಮದಲ್ಲಿ ಏನೇನೆಲ್ಲ ಹಾಕಿ ಮಾಡಿಸ್ತೀವಿ, ಇವಾಗ ಸಾಲಿಡ್ ಶುರು ಮಾಡಬೇಕಾದ್ರೆ ಏನೆಲ್ಲ ಕೊಡ್ತೀವಿ ಅನ್ನೋದನ್ನೆಲ್ಲ ಖಂಡಿತವಾಗ್ಲೂ ತೋರಿಸ್ತೀನಿ. ಫೈವ್ ಮಂತ್ಸ್ ಕಂಪ್ಲೀಟ್ ಆಗಿದೆ ಈಗ. ನೆಕ್ಸ್ಟು ಸಿಕ್ಸ್ ಮಂತ್ ಅದಕ್ಕೆ ಒಂದು ಹಾಫ್ ಇಯರ್ ಬರ್ಡೇ ಒಂದು ರೇಂಜಿಗೆ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because ನನಗೆ ಮಂತ್ಲಿ ಮಂತ್ಲಿ ಒಂದು ಬರ್ಡೇ ಮಾಡೋದಕ್ಕಂತೂ ಆಗಲಿಲ್ಲ, ಅದು ಇದು ಬ್ಯುಸಿ ಮತ್ತು ಮನೆದು ಇದೆಲ್ಲದ್ರ ನಡುವೆ ಸ್ವಲ್ಪ ಅದ್ಯಾವುದೂ ಆಗಲಿಲ್ಲ. ಬಟ್ ಸಿಕ್ಸ್ ಮಂತ್ದು ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒನ್ ಇಯರ್ದು ಚೆನ್ನಾಗಿ ಮಾಡೋಣ ಅನ್ನೋ ಪ್ಲ್ಯಾನ್ ಇದೆ. ಬಟ್ ಅದೆಲ್ಲ ಎಕ್ಸಿಕ್ಯೂಟ್ ಮಾಡ್ತೀನಿ, ನಿಮ್ಮ ಮುಂದೆ ಹೇಳ್ತೀನಿ. ಬಟ್ ನೋಡುವ, ಸಿಕ್ಸ್ ಮಂತದಂತೂ ಪಕ್ಕಾ ಚೆನ್ನಾಗಿ ಮಾಡಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಮೈಂಡಲ್ಲಿದೆ. ಸಿಕ್ಸ್ ಮಂತ್ಗೆ ಮಾಡಬೇಕು ಅಂತಲ್ಲ, ಬಟ್ ಸಿಕ್ಸ್ ಮಂತದ್ದು ಮಾಡಬೇಕು ಅಂತ ನೋಡುವ ಹೆಂಗಾಗುತ್ತೆ ಅಂತ. ಸದ್ಯಕ್ಕೆ ಮಧ್ಯಾಹ್ನ ನಾನೇ ಸಾಂಬಾರು ಮಾಡಿದ್ದೆ, ಹೀರೆಕಾಯಿ ಸಾಂಬಾರೆಲ್ಲ ಮಾಡಿದ್ದೆ. ಇನ್ನೇನು ಕೆಲಸ ಇಲ್ಲ, ಫುಲ್ ಆರಾಮ್. ಪರಮ ಮಲಗಿದ್ದಾನೆ, ಮಮ್ಮಿ ನೋಡ್ಕೋತಾ ಇದ್ದಾರೆ. ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿದೆ. ಫೈವ್ ಫೈವ್ ತರ್ಟಿ ಹಿಂಗೆ ಡಾಕ್ಟ್ರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡು ಕಳಿಸ್ಬೇಕು ಅವ್ರನ್ನ. ಯಾಕಂದರೆ five thirty after five thirty doctor ಬರೋದು. ನೋಡುವ, ಬುಜ್ಜಿನೂ ಮಮ್ಮಿನೂ ಕಳಿಸಿದ್ರೆ ಹೋಗಿ ತೋರಿಸ್ಕೊಂಡು ಬರ್ತಾರೆ. ಆ್ಯಂಡ್ ಇದು ಬಂದು ಇದು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲೇ ತೊಗೊಂಡಿದ್ದು, ಆ್ಯನಿವರ್ಸರಿ ಆ್ಯನಿವರ್ಸರಿಗೇನೆ ತಗೊಂಡಿದ್ದು ಅಂತ ಅನ್ಕೋತೀನಿ. ಅವಾಗಂತೂ ಫುಲ್ ನನ್ನ ಹೊಟ್ಟೆ ದಪ್ಪ ಇತ್ತು ಒಂಥರ, ಅದ್ ಅದಕ್ಕೇನೆ ಫೀಲಿಂಗ್ ಒಂಥರ ಚೆನ್ನಾಗಿತ್ತು. ಇವಾಗ ಫುಲ್ ಎಲ್ಲ ಫ್ರೀ ಫ್ರೀ ಸೈಜ್. ಇವಾಗೆಲ್ಲ ಯಾವುದನ್ನು ಆಲ್ಟ್ರೇಷನ್ ಮಾಡಿಸಿಲ್ಲ ನಾನು. ಇವಾಗ ಹೆಂಗಿರುತ್ತೋ ಹಾಗೆ ಇರಲಿ. ಫೈನಲ್ ಆಗಿ ಫಿಟ್ ಆದಮೇಲೆ ಇದನ್ನೆಲ್ಲ ಆಲ್ಟ್ರೇಷನ್ ಏನು ಮಾಡಿಸಲ್ಲ, ಇದೆಲ್ಲ ಹಿಂಗೆ ಹಿಂಗೇನೆ. ಬಟ್ ನೆಕ್ಸ್ಟ್ ಬೇರೆ ಎಲ್ಲ. ಆ್ಯಕ್ಚುಲಿ ನಂದು ಸೈಜ್ ಬಂದ್ಬಿಟ್ಟು ಎಮ್ ಸೈಜ್. ತುಂಬ ಚೆನ್ನಾಗಿ ಕೇಳ್ತಾ ಇದ್ದಿ ಏನು ಸೈಜ್ ಇವಾಗ ಅಂತ. ಎಮ್ ಸೈಜಿಗೆ ಬಂದಾಯಿತು. ಸ್ವಲ್ಪ ಚೆಸ್ಟ್ ಪಾರ್ಟು ಮತ್ತು ನಮ್ಮ ಟಮ್ಮಿ ಪಾರ್ಟ್ ಏನಿದೆ ಅಲ್ವ, ಅದು ಟಮ್ಮಿ ಆಲ್ಮೋಸ್ಟ್ ಡೌನ್ ಆಗಿದೆ. ಬುಜ್ಜಿದ್ರಲ್ಲಂತೂ ನನಗೆ ಕ್ವಿಕ್ಕಾಗಿ ಟಮ್ಮಿ ಡೌನ್ ಆಗಿರಲಿಲ್ಲ, ಬಟ್ ಈಗ ಟಮ್ಮಿ ಡೌನ್ ಆಗಿದೆ. ಮಾಮೂಲಿ ಫೀಡೆಲ್ಲ ಮಾಡಿಸ್ತಾ ಇರ್ತೀವಿ, ಎಲ್ಲ ಸ್ಟಾಪ್ ಆದಮೇಲೆ ಆಟೋಮೆಟಿಕ್ ಎಲ್ಲ ಕಮ್ಮಿ ಆಗೋದು. ಸದ್ಯಕ್ಕೆ ಎಮ್ ಸೈಜ್ ಪರ್ಫೆಕ್ಟ್ ಆಗಿದೆ. ನನಗೆ ಎಮ್ ಸೈಜ್ದೇ ನಾನು ಆರ್ಡ್ರ್ ಮಾಡಿದ್ರು ತರಿಸ್ಕೊಂಡ್ರು ಎಮ್ ಸೈಜನ್ನೇ. ಎಲ್ ಸೈಜ್ ಆಯಿತು ಅಂತಂದರೆ ಮುಗ್ದೋಯ್ತು, ದೊಗಳೆ ದೊಗಳೆ ಆಗಿ. ಇದು ಎಕ್ಸೆಲ್ ಸೈಜ್ ಆ್ಯಕ್ಚುಲಿ. ಇದು ಹಿಂಗಿದೆ ಅಲ್ವಾ, ದೊಗಳೆ ದೊಗಳೆ. ಇಷ್ಟು ಆಲ್ಟ್ರೇಷನ್ ಮಾಡಿಸ್ಬೇಕಾಗುತ್ತೆ. ಸೊ ಅಷ್ಟೇ, ಬನ್ನಿ.